ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಆರಾಮಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ಗುಡ್ ಮಾರ್ನಿಂಗ್, ಶುಭೋದಯ ಎಲ್ರಿಗೂ ಕೂಡ. ಬಹಳ ದಿನಗಳಿಂದ ನಾನು ಅಂದ್ಕೊತಾ ಇದ್ದೆ ಮಾರ್ನಿಂಗ್ ವ್ಲಾಗನ್ನು ಮಾಡಿ ಶೇರ್ ಮಾಡಬೇಕು ಅಥವಾ ಡೇ ವ್ಲಾಗನ್ನು ಕೂಡ ಮಾಡಿಕೊಂಡು ಶೇರ್ ಮಾಡಬೇಕಂತೇಳಿ. ತುಂಬ ದಿನದಿಂದ ನನಗೆ ಆಗಿರಲಿಲ್ಲ. ಅದರ ರೀಸನ್ ಕೂಡ ನಾನು ಲೈವಲ್ಲಿ ಬಂದು ನಿಮಗೆ ತಿಳಿಸಿದ್ದೆ. ಸೊ ಹಾಗಾಗಿ ಇವತ್ತು ನಾನು ನನ್ನ ಡೇ ವ್ಲಾಗನ್ನು ನನಗೆ ಸಾಧ್ಯವಾದಷ್ಟು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಪ್ರತಿದಿನ ಕೂಡ ನಾವು ರೊಟ್ಟಿಯನ್ನು ಬಡಿತೀವಿ. ರೊಟ್ಟಿ ಬ್ರೇಕ್ಫಾಸ್ಟ್ ಬೇಕಂತ ನಾನು ಮುಂಚೆನೇ ನಿಮ್ಗೆ ಹೇಳಿದ್ದೆ ಒಂದು ವ್ಲಾಗಲ್ಲಿ. ಸೊ ಹಾಗಾಗಿ ನಾನು ರೊಟ್ಟಿಯನ್ನು ಮಾಡ್ಕೊತಾ ಇದ್ದೀನಿ. ಇವತ್ತು ರೊಟ್ಟಿಗೆ ನಾನು ಕುಂಬಳ ಸೊಪ್ಪಿನ ಪಲ್ಯವನ್ನು ಮಾಡ್ತಾಯಿದ್ದೀನಿ. ಮಾರ್ಕೆಟಲ್ಲಿ ಹೋಗಿದ್ದೆ, ಕುಂಬಳ ಸೊಪ್ಪು ಸಿಕ್ತು ನನಗೆ, ಚೆನ್ನಾಗಿ ಫ್ರೆಶ್ ಆಗಿತ್ತು. ಸೊ ಹಾಗಾಗಿ ಕುಂಬಳ ಸೊಪ್ಪಿನ ಪಲ್ಯವನ್ನು ಮಾಡೋಣ ಅಂಥೇಳಿ ರೊಟ್ಟಿ ಜೊತೆಗೆ ನಾನು ಇವತ್ತು ಕುಂಬಳ ಸೊಪ್ಪಿನ ಪಲ್ಯವನ್ನು ಮಾಡ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಹಾಗೆಯೇ ಈ ರೆಸಿಪಿನ ಕೂಡ ನಾನು ಒಂದು ಬ್ಲಾಗಲ್ಲಿ ಕೂಡ ನಿಮಗೆ ಶೇರ್ ಮಾಡಿದ್ದೀನಿ. ಚಾನಲಲ್ಲಿ ಹೋದರೆ ಕೂಡ ನಿಮಗೆ ಈ ರೆಸಿಪಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ನಾನು ಒಂದು ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊತಾ ಇದ್ದೀನಿ. ಲಾಸ್ಟ್ ಒಂದು 3 ಡೇಸ್ ಬ್ಯಾಕ್ ನಾನು ಒಂದು ಲೈವಿಗೆ ಕೂಡ ಬಂದಿದ್ದೆ. ಬಟ್ ಏನಾಯಿತು ಅಂತ ಅಂದರೆ ನೆಟ್ವರ್ಕ್ ಕನೆಕ್ಷನ್ ಸ್ಲೋ ಇದ್ದಿದ್ದರಿಂದ ನನ್ನ ಲೈವ್ ನಿಮಗೆ ಸರಿಯಾಗಿ ಕನೆಕ್ಟ್ ಆಗಲಿಲ್ಲ ಅಂತ ಅನ್ಕೊತಾ ಇದ್ದೀನಿ. ಸ್ಟ್ರಕ್ ಆಗ್ತಾಯಿದೆ ಅಂತ ಕೂಡ ಹೇಳಿದರು. ಸೊ ಹಾಗಾಗಿ ಇನ್ನೊಂದು ದಿನ ನಾನು ನಿಮಗೆ ಲೈವಲ್ಲಿ ಬರ್ತೀನಿ.
ನನಗೆ ಮನೇಲಿ ಅಲೋವೆರಾ ಇರಲಿಲ್ಲ.
ಹಳೆ ಮನೆ ಕಡೆ ಅಲೋವೆರಾ ತುಂಬ ಚೆನ್ನಾಗಿ ಬೆಳೆದಿತ್ತು. ಇವಾಗ ಎಲ್ಲಿ ಹಾಕ್ಲಿಕ್ಕೆ ಕೂಡ ಜಾಗ ಇಲ್ಲ. ಸೊ ಹಾಗಾಗಿ ನಾವು ಪಾಟ್ನ ಇಟ್ಕೊಂಡಿದ್ದೆ. ಕೆಳಗಡೆ ತ್ರಿವೇಣಿ ಇದ್ದಾರಲ್ಲ, ಅವ್ರು ನನಗೆ ಅಲೋವೆರಾ ಸಸಿಗಳನ್ನು ಕೊಟ್ಟಿದ್ದರು. ತುಂಬ ಖುಷಿಯಾಯಿತು. ಸೊ ಹಾಗಾಗಿ ಮನೆ ಕೆಲಸಗಳ ಮಧ್ಯದಲ್ಲಿ ನಾನು ಒಂದು ಪಾಟಲ್ಲಿ ಅಲೋವೆರಾ ಸಸಿಗಳನ್ನು ನಾನಿವತ್ತು ನೆಟ್ಕೊಂಡೆ. ಅಲೋವೆರಾ ಇತ್ತಂದರೆ ಮನೆಯಲ್ಲಿ ಎಲ್ಲ ಥರದ ಕೂಡ ನಾವು ಏನು ಹೇರ್ ಪ್ಯಾಕ್ ಇರ್ಬೋದು ಅಥವಾ ಫೇಸಿಗೆ ಮಸಾಜ್ ಕೂಡ ಮಾಡ್ಕೊಬೋದು. ಕಾಲು ಉರಿಯಾದಾಗ ಅಥವಾ ಅಂಗೈ ಉರಿಯಾದಾಗ ಕೂಡ ನಾವು ಅಲೋವೆರಾನ ತಿಕ್ಕೊಬೋದು, ಚೆನ್ನಾಗಿರುತ್ತೆ. ಅಲೋವೆರಾ ಮನೇಲಿತ್ತಂದರೆ ನಮ್ಗೆ ಎಲ್ಲ ಥರದಕ್ಕೂ ಕೂಡ ಸಹಾಯ ಆಗುತ್ತೆ. ನಾನು ಮಾಡುವಂತಹ ವೀಡಿಯೋಗಳಲ್ಲಿ ಅಥವಾ ಪ್ಯಾಕ್ಗಳಲ್ಲಿ ನನಗೆ ಅಲೋವೆರಾ ನನಗೆ ಬೇಕು. ಸೊ ಹಾಗಾಗಿ ಪ್ರತಿ ಸಲನೂ ಇನ್ನೊಬ್ಬರು ಮನೇಲಿ ಹೋಗಿ ಕೇಳಲಿಕ್ಕೆ ಸರಿಯಾಗೋದಿಲ್ಲ. ಸೊ ಹಾಗಾಗಿ ತ್ರಿವೇಣಿ ಕೊಟ್ಟಿದ್ದು ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು. ನಾನು ನನ್ನ ಕೈ ತೋಟದಲ್ಲಿ ಇವತ್ತು ಒಂದು ಹೊಸ ಗಿಡ ಕೂಡ ಸೇರ್ಪಡೆ ಆಯಿತು ಅಂತ ಹೇಳ್ಬೋದು. ಯಾಕಂತ ಅಂದರೆ ನನ್ನ ರೂಮಿನ ಬಾಲ್ಕನಿ ಮುಂದ್ಗಡೆ ನಾನು 3 ಪಾಟ್ಗಳನ್ನ ಇಟ್ಕೊಂಡಿದ್ದೆ. ಒಂದು ಮಲ್ಲಿಗೆ ಗಿಡ, ಹಾಗೆಯೇ ಒಂದು ಗುಲಾಬಿ ಗಿಡ ಕೂಡ ಇಟ್ಕೊಂಡಿದ್ದೆ. ಅದ್ರ ಜೊತೆಗೇ ಇವಾಗ ಅಲೋವೆರಾ ಕೂಡ ಆ್ಯಡ್ ಆಗಿದೆ. ಮಲ್ಲಿಗೆ ನನ್ನ ಕಡೆ 2 ಥರ ಬಳ್ಳಿ ಇದೆ, ನೋಡಬೇಕು ಮೊಗ್ಗಾದ್ಮೇಲೆ ಯಾವ ಥರ ಅಂತ ಹೇಳಿ ಗೊತ್ತಾಗತ್ತೆ. ಇವಿಷ್ಟು ಪಾಟ್ಗಳನ್ನು ನಾನು ನನ್ನ ರೂಮಿನ ಬಾಲ್ಕನಿ ಎದುರುಗಡೆ ಇಟ್ಕೊಂಡಿದ್ದೀನಿ. ಸಮ್ಮು ಮಾರ್ನಿಂಗೇ ಬಂದಿದ್ಲು. ಅವಳಿಗೆ ನಾನು ಬೆಳಗ್ಗೆನೇ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ರೆಡಿ ಮಾಡಿಸಿ ಅವಳ ಜೊತೆಗೆ ಸ್ವಲ್ಪ ಆಟಾಡಿದೆ. ಎಷ್ಟು ಚೆನ್ನಾಗಿ ಪೋಸ್ ಕೊಡ್ತಾ ಇದ್ದಾಳೆ ನೋಡಿ ನನ್ನ ಮಗಳು. ನಾನು ರೀಲ್ಸ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದಾಳೆ. ಪೋಸ್ ಕೊಡು ಅಂತ ಅಂದರೆ ಸ್ವಲ್ಪ ಹೇಳಿದರೆ ಸಾಕು, ಎಷ್ಟು ಸೋಗ್ ಮಾಡ್ತಾಳಂದರೆ ಅವಳು ನಮ್ಮ ಮನೇಲಿ ಇದ್ಲಂದರೆ ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ. ಬಂದ್ಲು ಅಂದರೆ ಒಂದು ಒಪ್ಪತ್ತು ಅಥವಾ ಬೆಳಗಿಂದ ಸಂಜೆ ತನಕ ನಮ್ಮ ಜೊತೆಯಲ್ಲೇ ಇರ್ತಾಳೆ. ಪ್ರೀತು ಸ್ಕೂಲಿಗೆ ಹೋದಾಗ ನನಗೆ ಸಮ್ಮು ಮನೇಲಿದ್ಲ ಅಂದರೆ ಚೂರು ಬೋರ್ ಆಗೋದಿಲ್ಲ. ಯಾಕಂತ ಅಂದರೆ ಅವಳಿಗೆ ಆಟ ಆಡಿಸೋದು, ಅವಳಿಗೆ ಊಟ ಮಾಡಿಸೋದು, ಹಾಗೆಯೇ ಅವಳ ಕೀಟ್ಲೆಗಳನ್ನು ನೋಡ್ಕೊತ ಕುಂತೆ ಅಂದರೆ ನನಗೆ ದಿನ ಹೋಗಿದ್ದೇ ಗೊತ್ತಾಗೋದಿಲ್ಲ.
ಬೆಳಗಿನ ಪೂಜೆ ಕೂಡ ಅತ್ತೆ ಮಾಡಿದರು. ಸೊ ಹಾಗಾಗಿ ಈ ವ್ಲಾಗಲ್ಲಿ ನಾನು ಕೂಡ ತೋರಿಸ್ತಾ ಇದ್ದೀನಿ ಪೂಜೆ ಯಾವ ಥರ ನಾವು ಮನೇಲಿ ದಿನನಿತ್ಯ ಮಾಡ್ತೀವಿ ಅಂಥೇಳಿ. ಪ್ರತಿನಿತ್ಯ ನಾವು ಸ್ನಾನ ಮಾಡಿಕೊಂಡು ದೇವರಿಗೆ, ನಮಗೆ ನಂಬಿಕೆ ಇದೆಯೋ ನಂಬಿಕೆ ಇಲ್ಲೋ, ಬಟ್ ನಾವು ದೇವರಿಗೆ ಒಂದು ದೀಪವನ್ನು ಹಚ್ಚೋದ್ರಿಂದ ನಮಗೆ ಒಂದು ಪಾಸಿಟಿವ್ ವೈಬ್ ಬರುತ್ತೆ ಅಂತ ಕೂಡ ಹೇಳ್ಬೋದು. ನಾನು ಒಂದು ವ್ಲಾಗಲ್ಲಿ ಕೂಡ ನಿಮಗೆ ಹೇಳಿದ್ದೆ, ನಾವು ದಿನನಿತ್ಯ ದೇವ್ರುಗಳನ್ನ ತೊಳೆಯೋದಿಲ್ಲ. ಶುಕ್ರವಾರ ಮಂಗಳವಾರ ದೇವ್ರನ್ನ ತೊಳಿತೀವಿ. ಹಾಗೆಯೇ ಶುಕ್ರವಾರ ದಿವಸ ನಾವು ಕಳಶವನ್ನು ಚೇಂಜ್ ಮಾಡ್ತೀನಿ. ಈಗ ಹಿತ್ಲ ಕಡೆ ಹೋಗೋಣ ಅಂತ ಹೊರಟಿದ್ದೆ. ನಮ್ಮ ಕಿಚನ್ ಹಿಂಭಾಗದಲ್ಲಿ ಒಂದು ಬಾಲ್ಕನಿ ಇದೆಯಲ್ಲ, ಅಲ್ಲಿ ಮೆಣಸಿನ್ಕಾಯಿ ಗಿಡದಲ್ಲಿ 3-4 ಮೆಣಸಿನ್ಕಾಯಿಗಳು ಕೂಡ ಆಗಿದ್ವು. ಖಾರ ಇಲ್ಲ ಮೆಣಸಿನ್ಕಾಯಿವು, ಬೋಂಡ ಮಾಡುವಂಥ ಮೆಣಸಿನ್ಕಾಯಿ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಇದು ನಾವು ಗಿಡ ಹಚ್ಚಿರೋದಲ್ಲ, ನಾವು ವರ್ಷಕ್ಕಾಗೋಷ್ಟು ನಾವು ಒಣ ಮೆಣಸಿನ್ಕಾಯಿ ತೊಗೊಂಡು ಪುಡಿ ಮಾಡಿಸ್ತೀವಲ್ಲ, ಆವಾಗ ಬಂದಿರುವಂಥ ಕಾಳುಗಳನ್ನು ನಾವು ಈ ಥರ ಒಂದು ಎಣ್ಣೆ ಡಬ್ಬಿಯಲ್ಲಿ ಹಾಕಿಟ್ಟಿದ್ವಿ. ತುಂಬ ಗಿಡ ಬೆಳೆದಿತ್ತು, ಅದರಲ್ಲಿ ಇವಾಗ ಒಂದು 3-4 ಗಿಡಗಳಷ್ಟೇ ಉಳಿದಿದೆ. ಅದರಲ್ಲಿ ಬಿಟ್ಟಿರುವಂತಹ ಹಸಿಮೆಣಸಿನ್ಕಾಯಿ ತುಂಬ ಟೇಸ್ಟಿಯಾಗಿದೆ, ಖಾರ ಇಲ್ಲ. ಅಡುಗೆಯಲ್ಲಿ ನಾನು ಬೇಕಾದಾಗ ಈ ಹಸಿಮೆಣಸಿನ್ಕಾಯಿನ ಬಳಸ್ಕೋತೀನಿ. ನನಗಿಂತ ನಮ್ಮ ಅತ್ತೆಗೆ ಈ ಥರ ಕೈ ತೋಟಗಳನ್ನ ಮಾಡೋದು, ಹೂವಿನ ಗಿಡಗಳನ್ನು ಹಚ್ಚೋದು ಅಂದರೆ ತುಂಬ ಇಂಟ್ರೆಸ್ಟು. ಬಿಡುವಿನ ಸಮಯದಲ್ಲಿ ಅವರು ಇದಕ್ಕೆ ನೀರು ಹಾಕೋದು, ಕಳೆ ಕೀಳೋದು ಅದನ್ನೆಲ್ಲ ಕೂಡ ಮಾಡ್ಕೊತಾ ಇರ್ತಾರೆ. ಮಧ್ಯಾಹ್ನದ ಅಡುಗೆಗೆ ಏನು ಮಾಡಬೇಕಂತ ಯೋಚನೆ ಮಾಡೋ ಟೈಮಿಗೆ ಕರೆಕ್ಟಾಗಿ ಮೀನು ಮಾರ್ಕೊತ ಬಂದರು. ನಮ್ಮ ಕಡೆ ಹಾಗೆಯೇ ನನ್ನ ತವ್ರ ಮನೆ ಕಡೆ ಎಲ್ಲ ಮೀನನ್ನು ಮನೆ ಹತ್ರನೇ ಮಾರ್ಕೊತ ಬರ್ತಾರೆ. ನಾನಿವತ್ತು 1 kg ಅಷ್ಟು ಬಾಂಗಡೆ ಮೀನನ್ನು ತೊಗೊಂಡೆ ಮಧ್ಯಾಹ್ನ ಊಟಕ್ಕೆ. ಮೊನ್ನೆ ಎಲ್ಲ ಒಂದು 100 ರೂಪಾಯಿ kg ಬಾಂಗಡೆ ಇತ್ತು, ಬಟ್ ನಾ ತೊಗೋಬೇಕಾದ್ರೆ 120 ರುಪೀಸ್ ಆಗಿತ್ತು. ಬಾಂಗಡೆ ಸ್ವಲ್ಪ ಫ್ರೆಶ್ಶಾಗೇ ಇತ್ತು ಅಂತ ಕೂಡ ಹೇಳ್ಬೋದು. ಸ್ವಲ್ಪ ಸ್ವಲ್ಪ ಅಲ್ಲಲ್ಲಷ್ಟೇ ನರಮಾಗಿತ್ತು. ಇದನ್ನು ಕೂಡ ನಾನು ಕ್ಲೀನ್ ಮಾಡ್ಕೊಂತ ಕುಂತೆ. ಮೀನಿನ ವಾಸನೆ ಬಂದರೆ ಸಾಕು, ನಮ್ಮ ಬ್ಲ್ಯಾಕಿ ಎಲ್ಲಿದ್ರೂ ಕೂಡ ಓಡ್ ಬರ್ತಾಳೆ, ಬಟ್ ಬಾಯಿ ಹಾಕೋದಿಲ್ಲ. ನಾವು ಹಾಕೋ ತನಕ ಅವಳು ಒಟ್ಟು ಬಾಯಿ ಹಾಕೋದಿಲ್ಲ. ಸೊ ನಾನು ಕೂಡ ಅವಳು ಎಷ್ಟು ಪೇಷನ್ಸಿಂದ ವೆಯ್ಟ್ ಮಾಡ್ತಾಳೆ ನೋಡೋಣ ಅಂತೇಳಿ ಫಸ್ಟಿಗೆ ಕ್ಲೀನಿಂಗ್ ಮಾಡ್ಕೊತ ಕುಂತೆ. ತಲೆ ನಾನು ಹಾಕಲಿಲ್ಲ, ಲಾಸ್ಟಿಗೆ ತಲೆ ಹಾಕಿದೆ ಅವಳಿಗೆ. ಬ್ಲ್ಯಾಕಿಗೆ ಇವತ್ತು ಫುಲ್ಲು ಜೋರು ಹಬ್ಬ ನೋಡಿ, ಯಾವ ಥರ ತಲೆಗಳನ್ನ ತಿಂತಾ ಇದ್ದಾಳೆ. ಸಾವಕಾಶಕ್ಕೆ ತಿನ್ನೆ ಅಂದರೆ ಇಲ್ಲ, ಗಬ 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 ತಿಂತಾ ಇದ್ದಾಳೆ. ಅಷ್ಟು ಇಷ್ಟ ಅವಳಿಗೆ ಮೀನಿನ ತಲೆ ಎಲ್ಲ ಅಂತಂದರೆ. ಮತ್ತೇನಾಯಿತು ಅಂದರೆ, ಅವಳು ಯಾಕೆ ನೋಡ್ತಾ ಇದ್ದಾಳೆ ಅಂದರೆ, ನನ್ನ ಹಿಂದ್ಗಡೆ ಇನ್ನೊಂದೆರಡು ಬೆಕ್ಕಳು ಬಂದಿದ್ವು. ಸೊ ಹಾಗಾಗಿ ನೋಡಿ ನೋಡಿ ತಿಂತಾಯಿದ್ಲು. ಮೀನೆಲ್ಲ ಚೊಕ್ಕ ಮಾಡ್ಕೊಂಬಂದ್ಬಿಟ್ಟು ನಾನು ಮೀನು ಸಾರನ್ನು ಹಾಗೆಯೇ ಮೀನು ಫ್ರೈನ ಮಾಡಿಕೊಂಡೆ. ಸಾಂಬಾರು ಮಾತ್ರ ತುಂಬ ಸಖತ್ತಾಗಿತ್ತು. ಯಾಕಂತಂದರೆ ಬಹಳ ದಿನದ ಮೇಲೆ ನಾನು ಬಾಂಗಡೆ ಮೀನಿನ ಸಾರನ್ನ ಮಾಡ್ಕೊಂಡು ತಿಂದೆ. ನಮ್ಮ ಮನೇಲಿ ಬಾಂಗಡೆ ಮೀನನ್ನು ಬರೀ ಫ್ರೈ ಮಾಡಬೇಕು ಅಂತ ಹೇಳ್ತಾರೆ. ನನಗೋಸ್ಕರ ನಾನು ಇವತ್ತು ಸಾರನ್ನ ಮಾಡಿಕೊಂಡೆ, ತುಂಬ ಚೆನ್ನಾಗಿತ್ತು. ಇದ್ರ ಜೊತೆಗೇ ಹೋಗಿ ತ್ರಿವೇಣಿಗೂ ಕೂಡ ನಾನು ಮಾತಾಡ್ಸ್ಕೊಂಬಂದೆ. ತ್ರಿವೇಣಿಗೆ ದಿನಕ್ಕೆ ಒಂದ್ಸಲನಾದ್ರು ಮಾತಾಡ್ಸಿಲ್ಲ ಅಂದರೆ ನನಗೆ ಸಮಾಧಾನ ಆಗೋದಿಲ್ಲ. ಮತ್ತು ಊರಿಗೆ ಹೋಗೋ ಪ್ಲ್ಯಾನ್ ಇದ್ದಿದ್ದರಿಂದ ಮನೇಲಿ ಜೋಳದ ಹಿಟ್ಟು ಖಾಲಿಯಾಗಿತ್ತು. ಸೊ ಹಾಗಾಗಿ ಜೋಳ ಕೂಡ ಬಿಡುವಿನ ಸಮಯದಲ್ಲಿ ಜೋಳ ಕೂಡ ನಾನು ಹಸನು ಮಾಡಿಟ್ಕೊಂಡೆ. ಇನ್ನು ನೈಟ್ ಊಟಕ್ಕೆ ಪ್ಲ್ಯಾನು ಸ್ವಲ್ಪ ಚೇಂಜ್ ಆಗಿತ್ತು. ಯಾಕಂತ ಅಂದರೆ ಇವರು ಹೊರಗಡೆಯಿಂದ ಬರಬೇಕಾದ್ರೆ ಸ್ವಲ್ಪ ಫಿಶ್ಶು ಹಾಗೆಯೇ ಚಿಕನ್ ಕೂಡ ತಂದಿದ್ದರು. ಅದನ್ನು ಕೂಡ ನಾವು ರಾತ್ರಿ ಊಟಕ್ಕೆ ಪ್ರಿಪೇರ್ ಮಾಡ್ಕೊಂಡ್ವಿ. ನಾನು ಮಾಡೋ ಕೆಲಸಗಳನ್ನು ಹಾಗೆಯೇ ನನ್ನ ಡೇದಲ್ಲಿ ಏನೇನೆಲ್ಲ ಆಗುತ್ತೆ ಅದನ್ನೆಲ್ಲ ಕೂಡ ನಾನು ವೀಡಿಯೋ ಮಾಡಬೇಕಂತೇಳಿ ಟ್ರೈ ಮಾಡ್ತೀನಿ. ಬಟ್ ಕೆಲವೊಂದಿಷ್ಟನ್ನು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನನಗೆ ಸಾಧ್ಯ ಆದಷ್ಟು ನನ್ನ ವ್ಲಾಗಲ್ಲಿ, ಅಂದರೆ ನನ್ನ ಡೇ ವ್ಲಾಗಲ್ಲಿ ನಾನು ಏನು ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. Thanks for watching my video. Thank you.